ನಮಸ್ಕಾರ ಎಲ್ರಿಗೂ. ನಾನಿವತ್ತು ಗರ್ಗರಿಯಾದ ಚಕ್ಲಿ ಮಾಡೋದು ತೋರಿಸ್ಕೊಡ್ತೀನಿ. ಮೊದಲು ನಾನಿಲ್ಲಿ 1 ಪಾವ್ನಷ್ಟು ಕಡಲೆ ಬೀಜನ ಹುರಿದು ಬೇರೆ ಸಪ್ರೇಟು ಪುಡಿ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿವಾಗ ತೋರಿಸಿದ್ದೀನಲ್ಲ ಸೇಮ್ ಗ್ಲಾಸಲ್ಲಿ. ನಂತರ ನಾನಿಲ್ಲಿ ಸೇಮ್ ಗ್ಲಾಸಲ್ಲಿ 1 ಲೋಟ ಉದ್ದಿನ ಬೇಳೆನೂ ಕೂಡ ಹಾಕಿ ಸ್ವಲ್ಪ ಕಡಿಮೆ ಉರಿನಲ್ಲಿ ಅದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ 2 ಸೇರಷ್ಟು ದಪ್ಪಕ್ಕಿನ ತೊಗೊಂಡಿದ್ದೀನಿ, ಅಂದರೆ 8 ಗ್ಲಾಸಷ್ಟು ದಪ್ಪಕ್ಕಿನ ತೊಗೊಂಡಿದ್ದೀನಿ. ಈಗ ಹುರಿದಿಟ್ಕೊಂಡಿರೋಂತಹ ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ. ನಂತರ ನಾನಿಲ್ಲಿ 1 ಲೋಟದಷ್ಟು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಅದನ್ನು ಕೂಡ ನೀಟಾಗಿ ಲೋ ಫ್ಲೇಮಲ್ಲಿ ನಿಧಾನವಾಗಿ ಹುರ್ಕೋಬೇಕು. ನಂತರ ನಾನು ಇದಕ್ಕೆ ಸೇಮ್ ಗ್ಲಾಸಲ್ಲಿ 2 ಲೋಟದಷ್ಟು ಹುರ್ಗಡ್ಲೆನ ತೊಗೊಂಡು ಹಾಕ್ತಾಯಿದ್ದೀನಿ. ಹುರ್ಗಡ್ಲೆನ ಹುರಿಯೋದೇನು ಬೇಡ, ಹಾಗೆ ಹಾಕಿದ್ರೆ ಸಾಕಾಗುತ್ತೆ. ನಂತರ ನಾನಿಲ್ಲಿ ಹೆಸರುಬೇಳೆ ಹುರ್ಕೊಂಡು ಹಾಕಿದೆ, ಅದನ್ನು ಕೂಡ ಅಕ್ಕಿ ಜೊತೆ ಹಾಕಿ ಅದಕ್ಕೆ ಬೇಕಾಗಿರೋ ಅಷ್ಟು ಕಲ್ಲುಪ್ಪನ್ನ ಸೇರಿಸ್ತಾ ಇದ್ದೀನಿ. ಅದನ್ನು ಪೌಡ್ರು ಮಾಡಿಸ್ಕೊಬರ್ಬೇಕು. ನಂತರ ನಾನಿಲ್ಲಿ 2 ಸ್ಪೂನಷ್ಟು ಜೀರಿಗೆನ ತೊಗೊಂಡು ಪೌಡ್ರು ಮಾಡ್ಕೊತಾ ಇದ್ದೀನಿ. ಇದನ್ನು ಸಪ್ರೇಟ್ ಪೌಡ್ರು ಮಾಡಬೇಕು. ನಂತರ ಹುರಿದಿಟ್ಕೊಂಡಿರುವಂಥ ಕಡಲೆ ಬೀಜನ ಕೂಡ ಸಿಪ್ಪೆ ತೆಗೆದು ಅದನ್ನು ಪೌಡ್ರು ಮಾಡಿ ಸಪ್ರೇಟ್ ಎತ್ತಿಟ್ಕೊಳ್ಳಿ. ನಂತರ ಅಕ್ಕಿ ಜೊತೆಗೆ ಒಂದು 4 ಅಥವಾ 3 ಸ್ಪೂನಷ್ಟು ಒಣಮೆಣ್ಸಿನ್ಕಾಯಿ, ಅಂದರೆ ಖಾರದ ಮೆಣಸಿನ್ಕಾಯಿದು ಬೀಜನ ಅದಕ್ಕೆ ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಮಿಲ್ಲಲ್ಲಿ ಪೌಡ್ರು ಮಾಡಿಸ್ಕೊಂಬರ್ಬೇಕು. ನಂತರ ನಾನಿಲ್ಲಿ ಜೀರಿಗೆ ಪುಡಿ ಹಾಗೆ 1 ಸ್ಪೂನಷ್ಟು ವಾದಕ್ಕಿ ಹಾಗೆ ಕಡಲೆ ಬೀಜದ ಪುಡಿನ ಅದ್ರ ಜೊತೆ ಮಿಕ್ಸ್ ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಸ್ವಲ್ಪ ತುಪ್ಪನ ತೊಗೊಂಡಿದ್ದೀನಿ. ನೀವು ನಂದಿನಿ ತುಪ್ಪ ಬಳಸಿದ್ರೆ ಒಳ್ಳೆಯದು, ಅಥವಾ ಮನೇಲಿರೋ ತುಪ್ಪ ಬಳಸಿದ್ರು ಒಳ್ಳೆಯದು. ನಂತರ ತುಪ್ಪದ ಜೊತೆಗೆ ಸ್ವಲ್ಪ ಅಡುಗೆ ಎಣ್ಣೆ ಕೂಡ ಹಾಕ್ಬಿಟ್ಟು ಅದನ್ನು ಕಾಯಿಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನಾನೀಗ ಹಿಟ್ಟನ್ನ ಬೀಸ್ಕೊಂಡು ಬಂದಲ್ಲ, ಅದನ್ನು ಒಂದು ಸಲ ಅದನ್ನು ನೀಟಾಗಿ ಜರಡಿ ಇಟ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನಂತರ ನಾನಿಲ್ಲಿ ಸ್ವಲ್ಪ ಲೈಟಾಗಿ ಉಪ್ಪನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ನಂತರ ಕಡಲೆ ಬೀಜದ ಪುಡಿ ಅದು ನಾವು ತೊಗೊಂಡಿರ್ತೀವಲ್ಲ ಅದು, ಹಾಗೆ ವಾದಕ್ಕಿ ಹಾಗೆ ಜೀರಿಗೆ ಪುಡಿನ ಹಾಕ್ಬಿಟ್ಟು ಕೈಯಲ್ಲಿ ಫಸ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಬೇಕು. ನೀವು ಈ ಥರ ಮಿಕ್ಸ್ ಮಾಡೋದ್ರಿಂದ ಅದಕ್ಕೆ ಉಪ್ಪು ಖಾರ ಎಲ್ಲ ನೀಟಾಗಿ ಹದವಾಗಿ ಹಿಡಿಯುತ್ತೆ. ನೀವು ಆದಷ್ಟು ಚಿಲ್ಲಿ ಫ್ಲೇಕ್ಸ್ನ ಬಳಸಿದ್ರೆ ಒಳ್ಳೆಯದು, ಏಕೆಂದರೆ ನೀವು ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಚಕ್ಲಿ ತುಂಬ ಕೆಂಪು ಕಲರ್ ಬಂದ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ನ ಬಳಸ್ತಾ ಇದ್ದೀನಿ. ನಂತರ ನಾನಿಲ್ಲಿ ತುಪ್ಪ ಮತ್ತು ಎಣ್ಣೆನ ಬಿಸಿ ಮಾಡ್ಕೊಂಡಿರ್ತೀನಲ್ಲ ಅದನ್ನು ಹಾಕಿ ನೀರು ಹಾಕೋದಕ್ಕಿಂತ ಮುಂಚೆ ಕೈಯಲ್ಲಿ ಸ್ವಲ್ಪ ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಈ ಥರ ಹದ ಮಾಡಿಕೊಂಡಾಗ ನೀಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನಂತರ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಅದನ್ನು ಉಂಡೆ ಥರ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನೀವೀಗ ನೋಡ್ತಾ ಇರ್ಬೋದು, ಈ ಥರ ಸಣ್ಣದಾಗಿ ಒಂದೊಂದು ಉಂಡೆನ ಮಾಡಿ ಎತ್ತಿಟ್ಕೊಬೇಕು. ನಿಮಗೆ ಎಷ್ಟು ಚಕ್ಲಿ ಬೇಕೋ ಅಷ್ಟನ್ನು ಮಾತ್ರ ಕಲಿಸ್ಕೊಂಡು ಮಾಡಿಕೊಂಡ್ರೆ ಒಳ್ಳೆಯದು. ನಾನೀಗ ಚಕ್ಲಿ ಎಲ್ಲ ಒತ್ತಾಗಿದೆ ನೋಡ್ಬೋದು. ನಂತರ ಎಣ್ಣೆಲಿ ಹಾಕಿ ಕರೆದ್ರೆ ಗರಿ ಗರಿಯಾದ ರುಚಿಯಾದ ಚಕ್ಲಿ ರೆಡಿ ಆಗುತ್ತೆ. ನಾನು ತೋರಿಸಿರೋ ಈ ರೆಸಿಪಿ ನಿಮಗಿಷ್ಟ ಆದರೆ Niveditha's ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.